ಬಂದ್ಬಿಡಿ, ನೀವು ಬಂದ್ಬಿಡಿ.
చెయ్యి.
లోకం పోతాం.
ಸರ್.
ಗೇಟಪ್ಪ ಪೊಲೀಸ್
ಅಪ್ಪ.
ಫಸ್ಟ್.
ತಗೊಂಡ್ರ.
क्या के मिल गया अब खबर रे, क्या तो भी छाप लेंगे कर को।
ಮೈಂಡ್ ಟೈಟ್ దీంట్లో వేస్తారని చెప్పింది. మైండ్ అటు కాకపోతే మైండ్ టైట్ ఆదర్శం ఉండింది. అన్నిలా ఇష్టం, అన్నిలా మూవీనే అయిపోయింది.
వస్తాను.
<laughs>
ಬೆಳಗ್ಗೆ ಹತ್ತು ಗಂಟೆಗೆ ಅವರು ವಿಡಿಯೋದಲ್ಲಿ ನಮಗೆ ಫೋನ್ ನಂಬರ್ ಕೊಟ್ಟಿದ್ರು, ಮೂರು ಫೋನ್ ನಂಬರು. ಆ ಫೋನ್ ನಂಬರ್ ಫೋನ್ ಮಾಡಿ ಮೂರು ಟಿಕೆಟ್ ತಗೊಂಡಿದ್ವಿ. ಅಲ್ಲೇ ಕ್ಯಾಶ್ ಕೊಟ್ಟು ತಗೊಂಡು ಬಂದಿದ್ವಿ. ಹತ್ತುವರೆಗೆ ಸಿನಿಮಾ ಅಂತ ಹೇಳಿದ್ರು. ನಾವು ಒಂಬತ್ತು ಗಂಟೆಗೆ ಬಂದು ಒಳಗಡೆ ನಿಂತ್ಕೊಂಡಿದ್ವಿ. ಹತ್ತು ಗಂಟೆ ಆದರೂ ಸಿನಿಮಾ ಶುರುವಾಗ್ಲಿಲ್ಲ. ಹತ್ತುವರೆ ಆಯ್ತು, ಸಿನಿಮಾ ಶುರುವಾಗ್ಲಿಲ್ಲ. ಪಬ್ಲಿಕ್ ರೊಚ್ಚಿಗೆತ್ತು. ರೊಚ್ಚಿಗೆದ್ದು ಎಲ್ಲ ಎಲ್ಲ ಒಳಗಡೆ ಹೊಡೆದಾಕ್ಬಿಟ್ರು. ಹೊಡೆದಾಕ್ಬಿಟ್ಟು ಹೊರಗೆ ಬಂದ್ರು. ಹೊರಗೆ ಬಂದಾದ್ಮೇಲೆ ಸಾಹೇಬ್ರು ಬಂದ್ರು ಹೊರಗಡೆ. ಸ ಆ, ಚ- ನಮ್ಮ ಚಿಂತಾಮಣಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು, ವಿಜಯ್ ಸಾಹೇಬ್ರು ಬಂದ್ರು. ಅವ್ರು ಬಂದು ನಮ್ಮ ಎಲ್ರಿಗೂ, ಪವನ್ ಕಲ್ಯಾಣ್ ಫ್ಯಾನ್ಸ್ ಎಲ್ರಿಗೂ ನ್ಯಾಯ ಕೊಡಿಸಿದ್ದಾರೆ. ಈ ರೀತಿ ಟಿಕೆಟ್ ಕೊಡಿಸಿದ್ದಾರೆ. ನಾಳೆ ಬೆಳಗ್ಗೆ ಬಂದು ಕಾಸು ತಗೊಂಡೋಗಿ ಅಂತ ಹೇಳಿದ್ದಾರೆ ಸರ್. ನಮಗೆ ನಮ್ಮ ಚಿಂತಾಮಣಿ ಸರ್ಕಲ್ ಸಾಹೇಬ್ರು ತುಂಬಾ ಸಂತೋಷ ಪಡಿಸಿದ್ದಾರೆ ಸರ್. ಗಬ್ಬರ್ ಸಿಂಗ್ ಸಾಹೇಬ್ರು ಅಂತ ಹೇಳ್ಬೋದು.
Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು ಮತ್ತು ಎಂಟು ಒಂದು ಒಂಬತ್ತು ಏಳು ಆರು ಎರಡು ಏಳು ಆರು ಏಳು ಎರಡು.